ಕರ್ನಾಟಕ ರಾಜ್ಯ ರೈತ ಸಂಘ ತಾಲೂಕು ಘಟಕ ಕೂಡ್ಲಿಗಿ ತಾಲೂಕು ವಿಜಯನಗರ ಜಿಲ್ಲೆಯ ವತಿಯಿಂದ ಕೂಡ್ಲಿಗಿಯ ಎಲ್ಲ ತಾಲೂಕಿನ ರೈತರ ಕುಂದುಕೊರತೆಗಳನ್ನು ಬಗೆಹರಿಸುವ ಬಗ್ಗೆ ಮಾನ್ಯ ತಹಸೀಲ್ದಾರ್ ಅವರ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಕೂಡ್ಲಿಗಿ ತಾಲೂಕಿನ ಮಾನ್ಯ ಶಾಸಕರಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಅನೇಕ ವಿಷಯಗಳನ್ನು ಚರ್ಚಿಸಲಾಯಿತು. ಈ ಸಂದರ್ಭದಲ್ಲಿ ರೈತರ ಅಹವಾಲುಗಳನ್ನು ಮಾನ್ಯ ಶಾಸಕರು ಆಲಿಸಿದರು. ಈ ಸಂದರ್ಭದಲ್ಲಿ ಅನೇಕ ರೈತ ಮುಖಂಡರು, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಅನೇಕ ಪದಾಧಿಕಾರಿಗಳು ಹಾಜರಿದ್ದರು. News report Gonnalli Sridhar, Samruddha Karnataka news, Kudligi.
ಭಾಳ ದಿವಸ ತಮ್ಮ ಬಗ್ಗೆ ಕೇಳಿದ್ದೆ ಸರ್, ಇವತ್ತು ಭೇಟಿಯಾಗಿದ್ದು ಭಾಳ ಖುಷಿ ಆಯಿತು. ಮತ್ತು ಈಗ ಏನು ತಾವೆಲ್ಲ ಈಗ ಈ ಸಭೆಯಲ್ಲೂ ಈಗಾಗಲೇ ಕಮಿಟಿ ರಾಜ್ಯದಲ್ಲೇ ಫಸ್ಟ್ ಕಮಿಟಿ ನಮ್ಮದೇ ಆಗಿದ್ದು. ನಾನು ನಮ್ಮ ಕನ್ನಡ ತೇರಲ್ಲಿದ್ದೆ 2023ರಲ್ಲಿ, ಅವತ್ತೇ ನಮ್ಮ ಕಮಿಟಿ ಆಗಿತ್ತು. ಕಮಿಟಿ ಆಗಿ ಎಲ್ಲ ಆಗಿದೆ. ಆದರೆ ತಾವು ಹೇಳ್ದಂಗೆ ಸರ್ಕಾರ ಮಟ್ಟದಲ್ಲಿ ಮಾನ್ಯ ಕೃಷಿ ಸಚಿವರು ಕೆಲವು ಗೈಡ್ಲೈನ್ಸ್ ಏನು ಗೋಮಾಳಕ್ಕೆ ಫಿಕ್ಸ್ ಆಗಬೇಕು, ಯಾಕೆಂದರೆ ದನಕರುಗಳಿಗೆ ಇದು ಕಂದಾಯ ಸಚಿವರು ಈಗ ಏನು ಗೋಮಾಳ ಫಿಕ್ಸ್ ಆಗಬೇಕು, ಇಷ್ಟು ಹಸುಗಳಿಗೆ, ಇಷ್ಟು ದನಕರುಗಳಿಗೆ ಇಷ್ಟು ಭೂಮಿ ಇರಬೇಕನ್ನೋದೊಂದು ಕೆಲವು ಮಾನದಂಡಗಳು ಮತ್ತು ಬೇರೆ ಬೇರೆ ಈಗ ಸರ್ಕಾರಿ ಭೂಮಿಗಳು ಯಾವುದೇ ಊರುಗಳಲ್ಲಿ, ಪಟ್ಟಣಗಳಾಗಿರ್ಬೋದು, ಗ್ರಾಮಗಳಲ್ಲಿ ಸರ್ಕಾರಿ ಕಟ್ಟಡಗಳಿಗೆ, ಒಂದು ಅಂಗನವಾಡಿ ಆಗಿರ್ಬೋದು, ಶಾಲೆ ಆಗಿರ್ಬೋದು, ಒಂದು ಹಾಸ್ಟೆಲ್ ಕಟ್ಟಡಕ್ಕೆ ಇವತ್ತು ಜಾಗ ಸಿಗ್ತಾ ಇಲ್ಲ. ಇಲ್ಲೇ ನಮ್ಮ ಕೂಡ್ಲಿಗೆಲ್ಲೇ 1.5 ವರ್ಷದಿಂದ ಅನುದಾನ ಬಿಡುಗಡೆಯಾಗಿ ನಾವು ಭೂಮಿ ಪೂಜೆ ಮಾಡೋಕ್ಕಾಗ್ತಾ ಇಲ್ಲ. ಆ ಥರ ಪರಿಸ್ಥಿತಿಗಳಿರೋದ್ರಿಂದ ಅವರು ಸ್ವಲ್ಪ ಸಾಧಕ ಬಾಧಕಗಳನ್ನು ಚರ್ಚೆ ಮಾಡಿ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಆದರೆ ನಾನು ಈ ವಿಷಯದಲ್ಲಿ ಸರ್ಕಾರದ ನಿರ್ಧಾರಗಳೇನೇ ಇದ್ದರೂ ಕೂಡ ನಾನು ಈ ವಿಷಯದಲ್ಲಿ, ಅಕ್ರಮ ಸಕ್ರಮ ವಿಷಯದಲ್ಲಿ ನಾನು ನಮ್ಮ ತಾಲೂಕಿನ ಬಡ ರೈತರ ಪರವಾಗಿ ಇದ್ದೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಾನು ಇದ್ರ ಬಗ್ಗೆ ಈಗಾಗಲೇ ಪ್ರಶ್ನೆ ಕೂಡ ಮಾಡಿದ್ದೀನಿ, ಮತ್ತೆನೂ ಪ್ರಶ್ನೆ ಹಾಕಿದ್ದೀನಿ ಮಾನ್ಯ ಕಂದಾಯ ಸಚಿವರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೂಡ. ನಾನು ಹೋದ ವಾರ ನಮಗೆ ಒಂದು ಪ್ರತಿ ಜಿಲ್ಲಾ ಉಸ್ತುವಾರಿ ಸಚಿವರೊಂದಿಗೆ, ಪ್ರತಿ ಜಿಲ್ಲಾ ಕಾಂಗ್ರೆಸ್ ಶಾಸಕರ ಜೊತೆ ಮುಖ್ಯಮಂತ್ರಿಗಳ ಒಂದು ವಿಶೇಷ ಸಭೆ ನಡೀತು. ಅದರಲ್ಲೂ ಕೂಡ ನಾನು ಪ್ರಮುಖವಾಗಿ ಮೂರೇ ಮೂರು ಇಲಾಖೆಗಳ ಬಗ್ಗೆ ನಾನು ಹೇಳಿದ್ದೀನಿ. ಈಗ ನಮ್ಮ ವಸತಿ ರೈತರು, ವಸತಿ ನಿವೇಶನ ರೈತರು ಭಾಳ ಇದ್ದಾರೆ. ಅದಕ್ಕೆ ಒಂದು ಒಳ್ಳೆಯ ಸೂರಿನ ವ್ಯವಸ್ಥೆ ಆಗಬೇಕು. ಮತ್ತು ನಮ್ಮ ಸಣ್ಣ ನೀರಾವರಿ ಇಲಾಖೆ ಇಲ್ಲಿ, ಯಾಕೆಂದರೆ ಇಲ್ಲಿ ಯಾವುದೇ ರೀತಿ ಇಲ್ಲಿ ನೀರಾವರಿ ಇಲ್ಲದಿರೋದ್ರಿಂದ ಇರೋ ನೀರನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರ ಹೆಚ್ಚುವರಿ ಕೆರೆಗಳು, ಚೆಕ್ ಡ್ಯಾಮ್ಗಳು ಮತ್ತು ಇದೆಲ್ಲ ರಿಪೇರಿ ಕೆಲಸ ಆಗಬೇಕು. ಆಮೇಲೆ ಈ ಹಕ್ಕುಪತ್ರದ ಏನು ರಾಜ್ಯಾದ್ಯಂತ ಸಮಸ್ಯೆ ಇದೆ, ವಿಶೇಷವಾಗಿ ನಮ್ಮ ತಾಲೂಕಲ್ಲಿ ಭಾಳ ಸಣ್ಣ ರೈತರೇ ಮತ್ತು ಈ ಥರ ಸರ್ಕಾರದ ಇದನ್ನೇ ನಂಬ್ಕೊಂಡಿರೋಂಥ ಜನಗಳಿದ್ದಾರೆ. ಇವರಿಗೆ ಒಂದು ನನಗೆ ಯಾಕೆಂದರೆ ಎಲೆಕ್ಷನ್ ಟೈಮಲ್ಲಿ ಕೂಡ ನಮ್ಮ ರಾಮದುರ್ಗದಲ್ಲಿ ಹಿಡಿದು ಅಲ್ಲಿ 600 ಎಕರೆ ಪ್ರಮುಖ ಬೇಡಿಕೆಗಳು ಇದನ್ನು ನಾನು ಮನವರಿಕೆ ಮಾಡಿದ್ದೀನಿ. ಸೊ ಈ ವಿಷಯದಲ್ಲಿ ಈ ವಿಷಯದಲ್ಲಿ ನಾನು ನಮ್ಮ ತಾಲೂಕಿನ ಬಡ ರೈತರ ಪರವಾಗಿ ಇದ್ದೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಬೈರೇಗೌಡರಿಗೆ ಹೇಳಿ ಮಂಡನೆ ಮಾಡಂತ ಹೇಳ್ಬೇಕು
ಅದನ್ನ ಮತ್ತೆ ನಾವೇನೀಗ ಕೆರೆ ತುಂಬಿಸಿ ಯೋಜನೆ ಕೂಡ ಬರೆದಿದ್ದೀವಿ, ಆಯ್ತಾ? ಅದಕ್ಕೆ ನಾನು 24 ಗಂಟೆಲಿ 24 ಗಂಟೆ ಮೀಸಲಿಟ್ಟು ಕೆಲಸ ಮಾಡ್ತಾ ಇದ್ದೀನಿ. ಇವಾಗ ಒಂದು 4 ಇಂದ 6 ಪೈಪ್ ಹಾಕೋದಿದೆ. ಅದು ನಿನ್ನೆ ಮೊನ್ನೆ ಸ್ವಲ್ಪ ಪ್ರೊಟೆಕ್ಷನ್ ಬೇಕಿತ್ತು. ರಾಜ್ಯಪಾಲರು ನಿನ್ನೆ ಬಂದಿದ್ದಾರೆ. ಇವತ್ತು ಸಾಯಂಕಾಲದವರೆಗೂ ಅವರು ಟೈಮ್ ಕೇಳಿದ್ದಾರೆ SP ಅವರು, ಪೊಲೀಸ್ ಇಲಾಖೆಯವರು. ನಾಳೆ ಬೆಳಿಗ್ಗೆ ಮುಗಿಸಿ ಈ ವಾರದಲ್ಲೇ ಅದನ್ನೆಲ್ಲ ಕಂಪ್ಲೀಟ್ ಮಾಡಿ, ಈಗ ಎಲೆಕ್ಟ್ರಿಕಲ್ ಸ್ವಲ್ಪ ಬಿಲ್ ಕಟ್ಟೋದಿತ್ತು, ಅದು ಕಟ್ಟಿದ್ದಾರೆ. ಸೊ ಈ ತಿಂಗಳಲ್ಲಿ ಅಧಿವೇಶನ ಮುಗಿದ ಮೇಲೆ ಮಾನ್ಯ ಮುಖ್ಯಮಂತ್ರಿಯವರಿಗೆ ನಿವೇದನೆ ಮಾಡಿದ್ದೀವಿ. ಅವರು ಅದು ಶಂಕುಸ್ಥಾಪನೆ ಉದ್ಘಾಟನೆಗೆ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಬರ್ತೀವಿ ಅಂತ ಕೂಡ ಹೇಳಿದ್ದಾರೆ. ಅಧಿವೇಶನ ಆದಮೇಲೆ ಅದೊಂದು ಕೆರೆ ತುಂಬಿಸೋ ಯೋಜನೆ ಕಂಪ್ಲೀಟ್ ಆಗ್ತದೆ, ಮತ್ತೆ ಅದಕ್ಕೆ ಬರ್ತಾರೆ ಅದನ್ನು.
ಶಾಸಕರ. ಶಾಸಕರ, ಒಂದು ಕೊನೆಯ ನಮ್ಮ ಅಭಿಪ್ರಾಯ, ಇಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ನಮ್ಮ ನಾಯಕರು ರಮೇಶ್ ನಾಯಕ, ನಮ್ಮ ನಾಯಕರು, ನಮ್ಮ ಭಾಷೆ ಆಗಲಿ, ಬಾಲಸ್ವಾಮಿ ಆಗಲಿ, ನಮ್ಮ ಪಾಂಡುರಂಗ ನಾಯಕ ಮತ್ತು ನಮ್ಮ ವೀರಭದ್ರಪ್ಪ, ಒಂದು ದೊಡ್ಡ ಟೀಮ್ ಐತೆ.
ಹೇಳಿ ಹೇಳಿ ಸರ್. ಹ್ಮ್ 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 ಹ್ಮ್
ಅದ್ರ ಜೊತೆ ಸಂಪರ್ಕ ಇರ್ರಿ, ಅವ್ರು ನಿಮ್ಮನ್ನು ಕಾಣ್ತಾರ.
ಹ್ಮ್ ಹೌದು
ಇಲ್ಲಿ ಏನೇನು ಬದಲಾವಣೆಗಳಾಗಿ ಅವರಿಗೆ ಗಮನಕ್ಕೆ ತಂದರೆ ನಾವು ಅದನ್ನು ಪ್ರಾಮಾಣಿಕವಾಗಿ ರೈತರಿಗೆ ಮುಟ್ಟಿಸಿ ಕೆಲಸ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ.
ಹೌದು, ಖಂಡಿತ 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 ಖಂಡಿತ.
ಏನ್ರಿ, ಇನ್ಮೇಲೆ ಶಾಸಕರ ಮತ್ತೆ ಸಂಪರ್ಕ ಇರ್ರಿ.
ಮತ್ತೆ ನಾವು ತಹಸೀಲ್ದಾರ್ ಕೂಡ ನಾನು ತುಂಬಾ ಸ್ಪಷ್ಟ ನಿರ್ದೇಶ, ಕಂದಾಯ ಇಲಾಖೆಯಲ್ಲಿ ಯಾವುದೇ ರೀತಿ ಗೊಂದಲಗಳಿರಬಾರ್ದು, ಅವತ್ತಿಂದ ಅವತ್ತೇ ಡಿಸಿಷನ್ ಆಗಿರ್ಬೇಕು.
ಬಿಡಿ ಬಿಡಿ ಮಾತಾಡುತ್ತೆ.
ಯಾವುದೋ ತೊಂದರೆಗಳು, ಸಾಮಾನ್ಯ ಜನಗಳು 20-30 ವರ್ಷದ ಫೈಲ್ಗಳು ಇಟ್ಕೊಂಡು ಅರ್ಜಿಗಳು ಇಟ್ಕೊಂಡು ಅಲದಾಡಬಾರ್ದು ಅಂತೇಳಿ ಅದ್ರ ಪ್ರಕಾರನೇ ಅವರು ಕೆಲಸ ಮಾಡ್ತಾ ಇದ್ದಾರೆ. ಯಾವುದೇ ತೊಂದರೆಗಳಿದ್ರು ಖಂಡಿತ ನಮ್ಗೆ ಸಂಪರ್ಕ ಮಾಡ್ಬೋದು. ಅದಕ್ಕೆ ನಾವು ಪ್ರಾಮಾಣಿಕವಾಗಿ ಉತ್ತರಿಸಿ ಅದಕ್ಕೆ ಸಮಸ್ಯೆ ಬಗೆಹರಿಸುವಂತ ಕೆಲಸ ಖಂಡಿತ ಮಾಡ್ತೀವಿ.
ಸರ್, ಇನ್ನೊಂದು ರಿಕ್ವೆಸ್ಟ್ ಸರ್, ಹೊಲಗಳಿಗೆ ಹೋಗ್ತಕ್ಕಂಥದ್ದು, ಜಮೀನುಗಳಿಗೆ ಹೋಗ್ತಕ್ಕಂಥ ದಾರಿ ಭಾರಿ ಹಿಂಸೆ ಇದೆ ಸರ್.
ಅದೊಂದು ಹೇಳೋದು ಈಗ ನೋಡಿ, ಅದು ನಿನ್ನೆ.